ಈಗ ಆ ಸಿನಿಮಾದ ರಿಸಲ್ಟು ಇಂಡಸ್ಟ್ರಿಗೆ ತುಂಬ ಒಂದು ದೊಡ್ಡ ಶಕ್ತಿ ಸಿಕ್ತು ಸರ್. ಈಗ ಉಪಾಧ್ಯಕ್ಷನ ಬರ್ತಾ ಇರೋದ್ರಿಂದ ಆ ವೇವ್ ಇದೆ, ಜನ ಥಿಯೇಟ್ರಿಗೆ ಬರೋದೊಂದು ಟ್ರೆಂಡ್ ಇದೆ, ಆ ಟ್ರೆಂಡಿಗೆ ತಕ್ಕಂಗೆ ಸಿನಿಮಾ ಬರ್ತಾ ಇದೆ. ಸಿನಿಮಾ 200 ಕೋಟಿ ಎಲ್ಲ ದಾಖಲೆ ಆಗ್ತಾ ಇದೆ. ಕನ್ನಡದೊಂದು ಸಿನಿಮಾ ಬರೀ ಕನ್ನಡದಲ್ಲೇ ರಿಲೀಸಾಗಿ 200 ಕೋಟಿ ಮಾಡಿರೋದು, ಅದೆಲ್ಲ ನೋಡಿದಾಗ.
ಅದು ನೋಡಿದಾಗ ನನ್ನ ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡ್ತೀನಿ. ಯಾಕೆಂದರೆ ನಾನು ಇವತ್ತಿಗೂ ಇನ್ಕಮ್ ಟ್ಯಾಕ್ಸಲ್ಲಿ ಕೇಸ್ ನಡೀತಾ ಇದೆ.
ಹ್ಞೂ ಹ್ಞೂ
ಏನಂದರೆ ಯಾರ್ಯಾರೋ ಹಾಕ್ತಾರೆ ಗೊತ್ತಾ 200-300 ಕೋಟಿ ಅಂತ, ನಂದು ಅಕೌಂಟು ಫ್ರೀಸ್ ಆಗಿದೆ, ಇವತ್ತಿಗೂ ಇನ್ಕಮ್ ಟ್ಯಾಕ್ಸ್ ಕೋರ್ಟಲ್ಲಿ ಕೇಸ್ ನಡೆಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ರಾಕ್ಲೈನ್ ಸರ್ ಹೇಳಬೇಕು ಎಷ್ಟಾಗಿದೆ ಏನು ಅಂತ. ನಾನು 200 ಕೋಟಿ ಎಲ್ಲ ಒಂದು 500 ಕೋಟಿನೇ ಆಗಲಿ ಅಂತ ನಾನು ಬಯಸೋದು. ಯಾಕಂದರೆ ಆ ಥರದ ವರ್ಚಸ್ಸು ಆ ಸಿನಿಮಾಗೂ ಇದೆ, ಅದಕ್ಕೆ ಅಷ್ಟು ಜೀವನ ತುಂಬಿದ್ದಾರೆ. ಕೋಟಿಗಳ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ.
ಅಂದರೆ ನಿಮ್ಮದು ಇದಾಗಿದ್ದು ಏನು ರಾಬರ್ಟ್ ಕಲೆಕ್ಷನ್ ಬಗ್ಗೆನಾ ಸರ್?
ಇಲ್ಲ, ಈ ಎಲ್ಲ ಪ್ರೀವಿಯಸ್ ಸಿನಿಮಾಗಳದು. ಸೊ ಇಷ್ಟು ಕೋಟಿ ಅಂತ ಹಾಕಿದ್ದಾರೆ ಅಂತೇಳಿ ಇನ್ಕಮ್ ಟ್ಯಾಕ್ಸಲ್ಲಿ ಅದು ನಮಗೂ ಅವ್ರಿಗೂ ಕೇಸ್ ನಡೀತಾ ಇದೆ. ನನ್ನ ಅಕೌಂಟೆಲ್ಲ ಫ್ರೀಝೋನ್ ಮಾಡಿದ್ದಾರೆ. ನೀವು ನ್ಯೂಸ್ ಪೇಪರಲ್ಲಿ 100 ಕೋಟಿ ಆಗಿದೆ, 200 ಕೋಟಿ ಆಗಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಾಗ ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ, ಮೀಡಿಯಾ ಮೇಲೆ ಆಗಿಲ್ಲ ತಾನೇ, ನೀವು ಬಂದು ಹೇಳಿ ಅಂತ.
ಹ್ಞೂ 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 ಹ್ಞೂ.
ಸೊ ಹಂಗೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅದು ರಾಕ್ಲೈನ್ ಸರ್ ರಿಯಾಕ್ಟ್ ಮಾಡ್ಬೇಕು ಅದಕ್ಕೆ.